ಮತ್ತೆ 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 ನಾನು ಇಲ್ಲಿ ತನಕ ನಾನು ಬಾಯ್ ಬಿಚ್ಚಿ ಎಂ ಪಿ ಟಿಕೆಟ್ ನಾನು ಬೇಕು ಅಂತ ನಾನು ಕೇಳಿಲ್ಲ ಇವತ್ತು ಸ್ಟಿಲ್ ಹೇಳ್ತಾ ಇದೀನಿ ಇವತ್ತು ಸ್ಟಿಲ್ ಹೇಳ್ತಾ ಇದೀನಿ ನನ್ನ ವರಿಸು ತೀರ್ಮಾನವೇ ಅಂತಿಮ ತೀರ್ಮಾನ ನನ್ನ ಮತ್ತೆ ಮತ್ತೆ ಮೀಡಿಯಾದಲ್ಲಿ ನಾನೇ ನಾನೇ ಕ್ಯಾಂಡಿಡೇಟ್ ಅಂತ ಅಂತೂ ನಾನು ಹೇಳಿದೀರಾ ನಾನು ಹೇಳಿಲ್ಲ ವರಿಸಾನವೇ ಅಂತಿಮ ತೀರ್ಮಾನ ಹೆಸರು ಮುಂಚೂಣಿದೆ ನಾನು ಹೇಳಿದ್ದು ನನ್ನೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ ನನ್ನ ಎಮ್ ಎಲ್ ಎ ಆಗಿ ಸಾಕಷ್ಟು ಮಾಡ್ತಕ್ಕಂಥ ಕೆಲಸದಿದ್ದಾವೆ ನಾನು ಬಿಟ್ಬಿಡಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ ನನಗೆ ರಿಪೋರ್ಟಲ್ಲಿ ನನ್ನ ಹೆಸರು ಬಂದಿರೋದ್ರಿಂದ ನನಗೆ ವರಿಷ್ಠ ಏನು ತೀರ್ಮಾನ ತಗೋತಾರಂತೆ ಗೊತ್ತಿಲ್ಲ ಬಟ್ ಆದರೂ ನಾನು ಮುಳುಭಾಗಲ ನನ್ನ ಜನ ನನಗೆ ಜನ್ಮ ಕೊಟ್ಟಿದ್ದ ನಾಡು ಇದು ಬುದ್ಧಿ ಕಲಿಸಿದ ನಾಡು ಅನ್ನ ಕೊಟ್ಟಿದ್ದೀನಿ ಬಟ್ ಯಾವತ್ತೂ ನಿಮ್ಮನ್ನು ಮರ್ತಕ್ಕಂಥ ಸಾಧ್ಯ ಇಲ್ಲ ಯಾವುದೇ ಕಾರಣ ಸಂದರ್ಭದಕ್ಕೂ ನಿಮ್ಮನ್ನು ಮರತಕ್ಕಂಥ ಸಾಧ್ಯ ಇಲ್ಲ ಸೊ ಅದರಿಂದ ಯಾವುದೇ ಸಂದರ್ಭ ಬಂದರೂ ಕೂಡ ನಾನು ಸ್ಟಿಲ್ಲು ಬೆಳಗ್ಗೆ ಕೂಡ ನಾನು ಮಾತಾಡಿ ವೈಕಮಂಡ್ ಅಂತ ಮಾತಾಡಿದ್ದೀನಿ ನಾನು ಮಾಡ್ತಕ್ಕಂಥ ವರ್ಗಗಳು ಸಾಕಷ್ಟು ಇದ್ದಾವೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀನಿ ಸೊ ಅದರಿಂದ ನೋಡೋಣ ಅಂತಿಮ ತೀರ್ಮಾನ ಒಂದು ಟೂ ತ್ರೀ ಡೇಸಲ್ಲಿ ಆಗುತ್ತೆ ಮುಳುಬಾಗಲೇ ಇರಬೇಕು ಅನ್ಕೊಂಡಿದ್ದೀನಿ ಕಳಿಸ್ಬೇಡಿ